Virat KOhli ಮತ್ತು ABD Villiers ಇವರಿಬ್ಬರ ಸ್ನೇಹ ಎಂತಹದ್ದು ಅನ್ನೋದು ಹೇಳಬೇಕಿಲ್ಲ. ಇಬ್ಬರು ಕುಚುಕು ಗೆಳೆಯರು. RCB ಪರ ತುಂಬಾ ವರ್ಷಗಳ ಒಟ್ಟಿಗೆ ಆಡಿದ್ದ ಈ ಇಬ್ಬರು ಆಟಗಾರರು ಸೋಲು ಗೆಲುವು ಎರಡು ಸಂದರ್ಭದಲ್ಲೂ ಸಹ ಒಬ್ಬರಿಗೊಬ್ಬರು ಸಾಥ್ ನೀಡಿಕೊಂಡು ಬಂದಿದ್ದಾರೆ. ಇನ್ನು ಇವರಿಬ್ಬರ ನಡುವಿನ ಸ್ನೇಹ ಏನು ಅನ್ನೋದು ಇಬ್ಬರು ಸಹ ಹೇಳಿಕೊಂಡಿದ್ದಾರೆ. ಸಮಯ ಸಿಕ್ಕಾಗಲೆಲ್ಲ ಇಬ್ಬರು ಮಾತನಾಡಿಕೊಳ್ಳುತ್ತೇವೆ ಅನ್ನೋ ಜೊತೆಯಲ್ಲಿ ವಿರಾಟ್ ತಮ್ಮ ಕ್ರಿಕೆಟ್ ಪ್ರದರ್ಶನದಲ್ಲಿ ಏರುಪೇರುಗಳಾದಾಗ ಎಬಿಡಿಗೆ ಕಾಲ್ ಮಾಡಿ ಒಂದಿಷ್ಟು ಟಿಪ್ಸ್ಗಳನ್ನು ಸಹ ಪಡೆದುಕೊಳ್ಳುತ್ತೇನೆ ಅಂತ ಹೇಳುವವರೆಗೂ ಇವರಿಬ್ಬರ ಸ್ನೇಹ ಎಂತಹದ್ದು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಇನ್ನು IPL season 18 RCB cup ಗೆದ್ದ ಸಂದರ್ಭದಲ್ಲಿ ಇವರಿಬ್ಬರು ಸೆಲೆಬ್ರೇಷನ್ ಮಾಡಿದ ರೀತಿಯಲ್ಲಿಯೇ ಇವರಿಬ್ಬರ ಸ್ನೇಹ ಎಂತಹದ್ದು ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಆದ್ರೆ ಹೀಗಿರುವಾಗ ಈ ಸ್ನೇಹಿತರ ನಡುವೆ ಸ್ನೇಹಕ್ಕೆ ಗ್ರಹಣ ಬಡಿದಿತ್ತು ಅಂದ್ರೆ ನೀವು ನಂಬಲೇಬೇಕು. ಹೌದು, ABD ಮತ್ತು ವಿರಾಟ್ ನಡುವೆ ಸ್ವಲ್ಪ ದಿನಗಳ ಕಾಲ ಮುನಿಸು ಉಂಟಾಗಿತ್ತು ಅನ್ನೋ ವಿಚಾರ ಇದೀಗ ಬೆಳಕಿಗೆ ಬಂದಿದೆ. ಈ ವಿಚಾರವನ್ನು ಸ್ವತಃ ABDಯೇ ಇದೀಗ ಹೇಳಿಕೊಂಡಿದ್ದಾರೆ. ಆ ಒಂದು ಮಾತಿನಿಂದಾಗಿ Virat KOhli ನನ್ನ ಜೊತೆ ಕೆಲವು ತಿಂಗಳುಗಳ ಕಾಲ ಮಾತನಾಡಿರಲಿಲ್ಲ ಅನ್ನೋ ವಿಚಾರವನ್ನ ಇದೀಗ ABD Villiers ಹೇಳ್ಕೊಂಡಿದ್ದಾರೆ. 2024ರ ಆರಂಭದಲ್ಲಿ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಿಂದ Virat KOhli ವೈಯಕ್ತಿಕ ಕಾರಣವನ್ನು ನೀಡಿ ರೆಸ್ಟ್ ಪಡೆದುಕೊಂಡಿದ್ರು. ಆ ವೇಳೆ ABD ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಕೊಹ್ಲಿ ಬಗ್ಗೆ ಮಾತನಾಡಿದ್ರು. Virat KOhli ಮತ್ತು ಅನುಷ್ಕಾ ಶರ್ಮಾ ಎರಡನೇ ಮಗುವಿನ ನಿರೀಕ್ಷೆಯಲ್ಲಿ ಇದ್ದಾರೆ ಅನ್ನೋ ವಿಚಾರವನ್ನ ABD ಹೇಳ್ಕೊಂಡ್ಬಿಟ್ಟಿದ್ರು. ಆದ್ರೆ ಈ ವಿಚಾರವನ್ನ ವಿರಾಟ್ ಮತ್ತು ಅನುಷ್ಕಾ ಸೀಕ್ರೆಟ್ ನಲ್ಲಿ ಇಡೋದಕ್ಕೆ ಬಯಸಿದ್ರಂತೆ. ಆದ್ರೆ ABD ಈ ವಿಚಾರವನ್ನು ಹೇಳಿದ್ದಕ್ಕೆ ಇಬ್ಬರ ನಡುವಿನ ಸ್ನೇಹದಲ್ಲಿ ಬಿರುಕು ಮೂಡಿತ್ತು ಅಂತ ಇದೀಗ ABD ಹೇಳ್ಕೊಂಡಿದ್ದಾರೆ. ನಾನು ಮಾಡಿದ ತಪ್ಪಿಗೆ ನಾನು ವಿರಾಟ್ ಜೊತೆಯಲ್ಲಿ ಕೆಲ ತಿಂಗಳುಗಳ ಕಾಲ ಮಾತು ಬಿಡಬೇಕಾಯ್ತು ಅಂತ ಹೇಳ್ಕೊಂಡಿದ್ದಾರೆ. ನಾನು ತಪ್ಪು ಮಾಹಿತಿ ನೀಡಿದ್ದೇನೆ ಅಂತ ಭಾವಿಸಿದ್ದೆ, ಆದ್ರೆ ಅದು ಆಕಸ್ಮಿಕವಾಗಿ ಸತ್ಯವಾಯ್ತು. ಫೆಬ್ರವರಿ 15, 2024ರಂದು ಅನುಷ್ಕಾ ಗಂಡು ಮಗುವಿಗೆ ಜನ್ಮ ನೀಡಿದಾಗ ABD ಹೇಳಿದ್ದ ಮಾತು ನಿಜವಾಗಿತ್ತು. ಆದ್ರೆ ಈ ಘಟನೆಯಿಂದ ಕೊಹ್ಲಿ ಮತ್ತು ABD ನಡುವಿನ ಸಂಪರ್ಕ ಕಡಿತಗೊಂಡಿತ್ತು. ಇನ್ನು Virat KOhli ABD ಜೊತೆಯಲ್ಲಿ ಕೆಲ ತಿಂಗಳುಗಳ ಕಾಲ ಮಾತನಾಡಿರ್ಲಿಲ್ಲಂತೆ. ಆದ್ರೆ 6 ತಿಂಗಳಿನಿಂದ ನಾವು ಮತ್ತೆ ಸಂಪರ್ಕದಲ್ಲಿ ಇದ್ದೇವೆ. ದೇವರಿಗೆ ನಾನು ಧನ್ಯವಾದ ಹೇಳ್ತೇನೆ, ನಾನು ದೊಡ್ಡ ತಪ್ಪು ಮಾಡಿದ್ದೆ ಅಂತ ABD ಇದೀಗ Virat KOhli ಜೊತೆಯಲ್ಲಿ ಮಾತು ಬಿಟ್ಟ ವಿಚಾರವಾಗಿ ಬಹಿರಂಗಪಡಿಸಿದ್ದಾರೆ. ಸದ್ಯ ಆ ಘಟನೆಯನ್ನು ಮರೆತು ನಾವಿಬ್ಬರು ಮುಂದುವರಿಯುತ್ತಿದ್ದೇವೆ. ಇನ್ನು Virat KOhli ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸುವ ವಿಚಾರವಾಗಿಯೂ ನನ್ನೊಂದಿಗೆ ಅವರು ಚರ್ಚೆ ನಡೆಸಿದ್ರು ಅನ್ನೋ ಮಾತನ್ನ ಇದೀಗ ABD ಹೇಳ್ಕೊಂಡಿದ್ದಾರೆ.